ಏನಪ್ಪ paper Thimma, sorry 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 sorry, paper Simha, sorry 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 sorry, Pratap Simha. ನಿನ್ನ ಪ್ರತಾಪನೋ, ನೀನು ಯಾವ ಪ್ರದೇಶದ ಸಿಂಹನೋ ದೇವರೇ ಬಲ್ರಯ್ಯ. ಯಾಕಪ್ಪ ಮತ್ತೆ ಶುರು ಹಚ್ಕೊಂಡಿದ್ಯಾ? ಯಾಕೆ ನಮ್ಮ IT BT minister Priyank Kharge ಹಾಗೂ ಅವರ ಪೂಜ್ಯ ತಂದೆರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಬಗ್ಗೆ ಮತ್ತೆ ಮಾತಾಡುವ ದುಸ್ಸಾಹಸಕ್ಕೆ ಕೈ ಇಟ್ಟಿದ್ಯಾ? ಇದು ಒಳ್ಳೇದಲ್ಲಪ್ಪ ಪೇಪರ್ ತಿಮ್ಮ. ಏನಪ್ಪ ಹೇಳಿದ್ಯಾ? RSS ಏನು ಒಂದು 10 ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿದರೆ ಖರ್ಗೆ ಸಾಹೇಬರು, ನೀನೇನು ಕೇಳಿದೆ? RSS ವ್ಯಕ್ತಿತ್ವ ನಿರ್ಮಾಣ ಮಾಡುತ್ತೆ ಅಂತ ಹೇಳಿದೆ ಅಲ್ವಾ ಪೇಪರ್ ತಿಮ್ಮ? ಎಂಥ ವ್ಯಕ್ತಿಗಳ ಹಾಗೂ ವ್ಯಕ್ತಿತ್ವ ನಿರ್ಮಾಣ ಮಾಡಿದೆ RSS ಗೊತ್ತೇನಪ್ಪ ನಿನಗೆ? RSSನ ಗೋಡ್ಸೆ ಅಂತ ಒಬ್ಬ ವಿಕೃತ ವ್ಯಕ್ತಿಯ ವ್ಯಕ್ತಿತ್ವನ ನಿರ್ಮಾಣ ಮಾಡಿದೆ ಗೊತ್ತಾ ನಿನಗೆ? ನಾರಾಯಣ್ ಆಪ್ತೆ ಅನ್ನೋ ಒಬ್ಬ ವಿಕೃತ ಕಾಮಿಯ ವ್ಯಕ್ತಿತ್ವ ನಿರ್ಮಾಣ ಮಾಡಿದೆ RSS ಗೊತ್ತಾ ನಿನಗೆ? ಅದೇ ರೀತಿ ಸಾವರ್ಕರ್ ಒಬ್ಬ ಯಾರು ಬ್ರಿಟಿಷರಿಗೆ ಶರಣು ಅಂತ ಹೇಳಿ ನಮ್ಮ ದೇಶದ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಏನಿದೆ ಅದರಲ್ಲಿ ಪಾಲುಗೊಳ್ಳದ ಸಂಘಟನೆ ನಿಮ್ಮ RSS. ಎಂಥ ವ್ಯಕ್ತಿತ್ವ ನಿರ್ಮಾಣ ಒಂದ್ಸತಿ ನೋಡೋಣೇನಪ್ಪ. ನಿಮ್ಮ ನಾರಾಯಣ್ ಆಪ್ತೆ ಮತ್ತೆ ಗೋಡ್ಸೆ ನಿಮ್ಮ ಗುರು ಸಾವರ್ಕರ್ ಜೊತೆ ಸೇರಿ ಭಾರತ ದೇಶದ ಪಿತಾಮಹದ ಮಹಾತ್ಮ ಗಾಂಧೀಜಿನ ಕೊಂದಾಕಿದ ಕ್ರಿಮಿಗಳು ಇವರು. ನಾರಾಯಣ ಆಪ್ತೆ ಹಿಸ್ಟ್ರಿ ಗೊತ್ತೇನಯ್ಯ ನಿನಗೆ? ಎಂಥ ವ್ಯಕ್ತಿತ್ವಪ್ಪ. ಅಲ್ಲಿ ಮಹಾತ್ಮ ಗಾಂಧಿನ ಕೊಂದ ಮೂರನೇ ದಿವಸಕ್ಕೆ ಒಂದು ಅಮಾಯಕ ಹೆಣ್ಣು ಮಗಳು ಮನೋರಮಾ ಸಾಲ್ವೆ ಅಂತ ಒಂದು ಹುಡುಗಿನ ಮದುವೆ ಆಗಿದ್ರೇನು ಒಂದು ಅಮಾಯಕ ಹುಡುಗಿನ ತಗೊಂಡು ಲಾಡ್ಜ್ಗೆ ಇಟ್ಕೊಂಡು ಚಕ್ಕಂದ ಆಡ್ತಾ ಇರುವ ವ್ಯಕ್ತಿತ್ವ ನಿಮ್ಮ ನಾರಾಯಣ ಆಪ್ತೆದು. ಇನ್ನು ಗೋಡ್ಸೆದು ನಿಮ್ಗೆಲ್ಲರಿಗೂ ಗೊತ್ತಿರೋದೇ. ಗೋಡ್ಸೆಗೂ ಸಾವರ್ಕರ್ಗೂ ಏನು ಸಂಬಂಧ, ಎಂಥ ದೊಡ್ಡ ಸಂಬಂಧ ಅಂತ ಇಡೀ ದೇಶಕ್ಕೆ ಗೊತ್ತು. ಆಮೇಲೆ ಆ ಪಾಪಾತ್ಮ ಇಂಡಿಯಾಸ್ ಫಸ್ಟ್ ಟೆರರಿಸ್ಟ್ ಮಹಾತ್ಮ ಗಾಂಧಿ ಕೊಂದಿರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಸಾವರ್ಕರು, ನಾರಾಯಣ ಆಪ್ತೆ, ಗೋಡ್ಸೆ ಅಂತ ವ್ಯಕ್ತಿತ್ವಗಳ ರೂಪಿಸಿರುವ ಈ RSS. ಆಮೇಲೆ ಇನ್ನೂ ಎಂತೆಂಥ ವ್ಯಕ್ತಿತ್ವಗಳು ರೂಪಿಸಿದಿರಪ್ಪ? ಅಮಾಯಕರು ಆದ ಕಲ್ಬುರ್ಗಿನ ಕೊಂದರು, ಧಾಬೋಲ್ಕರ್ನ ಕೊಂದರು, ಚಿಕ್ಕ ಗುಬ್ಬಚ್ಚಿ ಅಂತಿದ್ದ ಗೌರಿ ಲಂಕೇಶ್ನ ಕೊಂದಿರೋ ನಿಮ್ಮ ಐಡಿಯಾಲಜಿಕಲ್ ಸಂಘಟನೆ ಸಂಘ ಹಾಗೂ RSS ಸೇರಿರೋ ಪಾಪಾತ್ಮಗಳು, ಪಾಪಿಗಳು. ಇಂಥ ವ್ಯಕ್ತಿತ್ವವನ್ನು ರೂಪಿಸಿರುವ RSS ಹಾಗೂ ತಮ್ಮ ಸಹ ಸಂಘಟನೆ ಸಂಘದಲ್ಲಿದ್ದಾವಲ್ವ ಆ ಸಹ ಸಂಘಟನೆಗಳು.
ನಿಮ್ಮ RSS ಆಗಲಿ, ಸಾವರ್ಕರ್ ಆಗಲಿ, ಗೋಡ್ಸೆ ಆಗಲಿ, ನಾರಾಯಣ ಆಪ್ತೆ ಆಗಲಿ, ಇಂಥ ವ್ಯಕ್ತಿತ್ವನ ರೂಪಿಸಿದ ಈ ಸಂಘ ನಿಮ್ಮದು RSS ಏನಿದೆ, ಯಾವತ್ತಾದರೂ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ದೇನೆ? ಕ್ವಿಟ್ ಇಂಡಿಯಾ ಮೂವ್ಮೆಂಟಲ್ಲಿ ಯಾವತ್ತನ್ನ ಪಾಲ್ಗೊಂಡಿದ್ದೀರಾ? ಏನನ್ನ ಒಂದನ್ನ ಕೊಡುಗೆ ಇದ್ದಾನೆಯಾ? ಆಮೇಲೆ ನೀನು ಹೇಳ್ತೀಯಾ RSS ಹಾಗೂ ಸೇವಾದಳದ ಬಗ್ಗೆ ಮಾತಾಡ್ತೀಯ. ಎರಡು ವಿಚಿತ್ರವಾದ ಸಂಘಟನೆಗಳು. ಒಂದು RSS ನಿಮ್ಮ ಸಂಘ ಬೆಂಕಿ ಹಚ್ಚುವ ಸಂಘಟನೆ, ಸಮಾಜದಲ್ಲಿ ಕ್ಯಾಸ್ಟಿಸ್ಟ್ ಸಂಘಟನೆ, ಕೋಮುವಾದಿ ಸಂಘಟನೆ. ಸೇವಾದಳ ಯಾವತ್ತೂ ಇನ್ಕ್ಲೂಸಿವ್ ಸಂಘಟನೆ ಕಣಯ್ಯ. ಯಾವತ್ತೂ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತ ಭೇದ ಭಾವ ಮಾಡಿರೋ ಸಂಘಟನೆ ಅಲ್ಲ RSS. ಎಂಥ ಸಂಘಟನೆ ಕಣಯ್ಯ? ಏ ಪೇಪರ್ ತಿಮ್ಮ, ಎಂಥ ಸಂಘಟನೆ RSS? 1947ರಿಂದ ಒಂದು 50-55 ವರ್ಷ ತನ್ನ ಹೆಡ್ ಕ್ವಾರ್ಟರ್ಸ್ ಆದ ನಾಗ್ಪುರದಲ್ಲಿ ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸಲೇ ಇಲ್ಲ ನಿಮ್ಮ RSS ಸಂಘಟನೆ. ಆದರೆ ಸೇವಾದಳ 1947ರಿಂದ ಹಿಡ್ಕೊಂಡು 2025ರ ತನಕ, ಮೊನ್ನೆ ನಡೆದಿರೋ ಇಂಡಿಪೆಂಡೆನ್ಸ್ ಡೇ ತನಕ ತ್ರಿವರ್ಣ ಧ್ವಜವನ್ನು ಹಾರಿಸಿ ವಂದೇ ಮಾತರಂ ಹಾಡಿದ ಸಂಘಟನೆ ಕಣಯ್ಯ. ಯಾವತ್ತೂ RSS ಥರ ಬೆಂಕಿ ಹಚ್ಚುವ ಸಂಘಟನೆ ಸೇವಾದಳ ಅಲ್ಲ, ಬೆಂಕಿ ನಂದಿಸುವ ಸಂಘಟನೆ ಸೇವಾದಳ. RSS ಅಂತ ಸಂಘಟನೆ ಎಂಥ ವ್ಯಕ್ತಿತ್ವಗಳನ್ನ ಹುಟ್ಟಾಕಿದ್ಯಪ್ಪ? ಗೋಡ್ಸೆ, ಆಪ್ತೆ, ಸಾವರ್ಕರ್, ಬಾಬ್ರಿ ಮಸ್ಜಿದ್ ಧ್ವಂಸ ಮಾಡಿದ ಅದ್ವಾನಿ, ಗುಜರಾತ್ ರೈಟ್ಸಲ್ಲಿ ಅಮಿತ್ ಶಾ, ನಿಮ್ಮ ನರೇಂದ್ರ ಮೋದಿ, ಯಾರ್ಯಾರು ಅವರ ಕೈ ತುಂಬ ರಕ್ತ ಇದೆ ಕಣಯ್ಯ. ರಕ್ತಪಾತದಲ್ಲಿ ಮುಳುಗಿದ RSS ಸಂಘಟನೆ. ಅವ್ರು ಎಂಥ ವ್ಯಕ್ತಿತ್ವಗಳನ್ನ ರೂಪಿಸಿದ್ದಾರೆ ಅಂದರೆ ಸಮಾಜದಲ್ಲಿ ರಕ್ತಪಾತ ಮಾಡುವ ವ್ಯಕ್ತಿಗಳನ್ನ ರೂಪಿಸಿದ್ದಾರೆ. ಆದರೆ ಸೇವಾದಳ, ಕಾಂಗ್ರೆಸ್ಸು ಎಂಥ ವ್ಯಕ್ತಿತ್ವಗಳನ್ನ ರೂಪಿಸಿದೆಯಪ್ಪ? ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಪಟೇಲ್, ಅಂಬೇಡ್ಕರ್ ಅಲ್ವಾ, ಸುಭಾಷ್ ಚಂದ್ರ ಬೋಸ್, ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್, ರಾಜೀವ್ ಗಾಂಧಿ, ಇಂಥ ವ್ಯಕ್ತಿತ್ವಗಳನ್ನ ರೂಪಿಸಿದೆ ಸೇವಾದಳ. ಸೇವಾದಳ ಯಾವತ್ತೂ ಸೇವಾದಳ ಕೈಯಲ್ಲಿ ಪ್ರೀತಿ, ವಿಶ್ವಾಸ ಇದೆ ಹೊರತು ಯಾವತ್ತೂ ರಕ್ತ ಸೇವಾದಳ ಕೈಗೆ ಯಾವತ್ತೂ ಅಂಟ್ಕೊಂಡಿಲ್ಲ. ಸಾವರ್ಕರಿಂದ ಒಂದು ಏನನ್ನ ಉದ್ಧಾರ ಈ ದೇಶಕ್ಕಾಗಿರೋದು ಹೇಳಯ್ಯ ನೀನು ಪೇಪರ್ ತಿಮ್ಮ. ಈ ದೇಶನ ವಿಭಜಿಸುವ ಟೂ ನೇಷನ್ ಥಿಯರಿಯ ಪಿತಾಮಹ ಕಣಯ್ಯ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿರೋದು ಕಾಂಗ್ರೆಸ್ ಪಕ್ಷ, ಸೇವಾದಳ. ಈ ದೇಶವನ್ನು ಹಾಗೂ ಸಮಾಜವನ್ನು ವಿಭಜಿಸಿರುವುದು ನಿಮ್ಮ RSS ಹಾಗೂ ನಿಮ್ಮ ಸಂಘಟನೆ ವ್ಯಕ್ತಿತ್ವಗಳಂತಿರಲ್ವಾ? ವ್ಯಕ್ತಿತ್ವ ರೂಪಿಸುವಲ್ಲಿ RSS ದೊಡ್ಡ ಪಾತ್ರ ವಹಿಸ್ತದ. ನಿಮ್ಮ ವ್ಯಕ್ತಿತ್ವಗಳು ಸಮಾಜ ಘಾತಕರೇ ಹೊರತು ಸಮಾಜ ಕಟ್ಟೋದ್ರಲ್ಲಿ ಯಾವತ್ತೂ ಇದು ಮಾಡಿಲ್ಲ. ಆಮೇಲೆ ನೀನು ಏನು ಹೇಳ್ತೀಯಪ್ಪ, ಮೋದಿ ಕೊಡುಗೆ ಏನು ಗೊತ್ತಾ ನಿಮಗೆ ಅಂತ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತೀಯಲ್ಲ, ಏನಯ್ಯ ಮೋದಿ ಕೊಡುಗೆ? ಏನಯ್ಯ ಮೋದಿ ಕೊಡುಗೆ? ಈ ದೇಶದ ಮತ್ತು ಈ ಸಮಾಜವನ್ನು ಒಡುಕು ಹುಟ್ಟಿರೋ ಒಡುಕು ಹಾಗೂ ಕೊಡಿರೋದ್ರಲ್ಲಿ ಮೋದಿಯ ದೊಡ್ಡ ಪಾತ್ರ ಇದೆ. ಇವತ್ತು ದೇಶದ ಕತೆ ನೋಡಯ್ಯ. ಮೊನ್ನೆ ತನಕ my friend Donald Trump, Donald Trump ಅನ್ನುವ ಇವತ್ತು ಡೊನಾಲ್ಡ್ ಟ್ರಂಪ್ ನಮ್ಮನ್ನು ಕ್ಯಾಕರಿಸುವುದು ಹೊರಗಾಕಿದ್ದಾರೆ. 50% ಟ್ಯಾರಿಫ್ಸ್ ಆಗಿದ್ದಾರೆ. ಈ ಟ್ಯಾರಿಫ್ಸ್ ಇಂದ ಸರಿಸುಮಾರು 60-73 ಬಿಲಿಯನ್ ಡಾಲರ್ ನಮ್ದು ಅಲ್ಲಿ ಹೋಗುತ್ತೆ. ಅದರಲ್ಲಿ ಸರಿಸುಮಾರು 40ರಿಂದ 45 ಬಿಲಿಯನ್ ಡಾಲರ್ಗೆ ಅಫೆಕ್ಟ್ ಆಗುತ್ತೆ ಇದು. ನಮ್ಮ ವಿದೇಶಿ ನೀತಿ ನೋಡಯ್ಯ, ಇವತ್ತು ಹೋಗ್ಬಿಟ್ಟು ಲಾಲ್ ಆಂಖ್ ದಿಖಾನಾ ಹೈ ಅಂದ್ಬಿಟ್ಟು ಹೋಗ್ಬಿಟ್ಟು ಚೈನಾ ಹತ್ರ ಹೋಗ್ಬಿಟ್ಟು ಇವತ್ತು ಕಾಲಿಗೆ ಬೀಳ್ತಾವನೆ ಮೋದಿ. ಇದಾ ವಿದೇಶಿ ನೀತಿ ಅಂತ? ನಮ್ಮ ಪಂಚಶೀಲ ವಿದೇಶಿ ನೀತಿ ಗೊತ್ತಾ ನಿಮಗೆ? ಜವಾಹರ್ಲಾಲ್ ನೆಹರು ನಾನ್ ಅಲೈನ್ಡ್ ಮೂವ್ಮೆಂಟ್ ಇಡೀ ಪ್ರಪಂಚದಲ್ಲಿ ಅದೊಂದು ಶಿಖರ ಅದು ಇವತ್ತು ನಾನ್ ಅಲೈನ್ಡ್ ಮೂವ್ಮೆಂಟ್ ಅನ್ನೋದು. ಆಮೇಲೆ ನಮ್ಮ ಫಾರಿನ್ ಪಾಲಿಸಿ ಹೆಂಗಿತ್ತು ಗೊತ್ತಾ ಮುಂಚೆ? ಕೋಲ್ಡ್ ವಾರ್ ಟೈಮಲ್ಲೂ ಯಾರ ಜೊತೆನೂ ಸೇರದೆ ನಮ್ಮ ಜೊತೆ ಸರಿಸುಮಾರು 160ರಿಂದ 170 ದೇಶಗಳು ನಮ್ಮ ಜೊತೆ ಇದ್ರು. ಇವತ್ತು ಯಾರಯ್ಯ ಇದ್ದಾರೆ ನಮ್ಮ ಜೊತೆ? ಅಕ್ಕಪಕ್ಕ ಇರುವ ಶ್ರೀಲಂಕಾ, ಬರ್ಮಾ, ಪಾಕಿಸ್ತಾನ ಯಾರು ನಮ್ಮ ಕಡೆ ಇಲ್ಲ. ಇವತ್ತು ಹೋಗ್ಬಿಟ್ಟು ನಾವು ಚೈನಾನ ಕಾಲಿಡಿತಾ ಇದೀವಿ. ನೆಹರು ಕೊಡುಗೆ ಏನು ಅಂತ ಕೇಳ್ತೀಯ ಪೇಪರ್ ಸಿಂಹ? ಅಬ್ಬಾ, ನಿನ್ನ ಪ್ರತಾಪ, ನಿನ್ನ ಸಿಂಹ ಗರ್ಜನೆ. ನೆಹರು ಕೊಡುಗೆ ಕೇಳ್ಬೇಕಂದ್ರೆ ನಿಮ್ಮ ತಂದೆ ಮನೇಲಿ ತಂದೆ ಇದ್ರೆ ಹೋಗಿ ಕೇಳಯ್ಯ. ನಿನಗೆ ಚಡ್ಡಿ ಹೊಲ್ಸ್ಕೊಟ್ಟಿರೋದು ಯಾರು ಅಂತ ಕೇಳಯ್ಯ. ಈ ದೇಶದಲ್ಲಿ ಬ್ರಿಟಿಷರು ಇಡೀ ಎಲ್ಲ ದೋಚ್ಕೊಂಡು ಹೋದಾಗ 1947ರಲ್ಲಿ ಫ್ರಮ್ ಸ್ಕ್ರಾಚ್ ಕಟ್ಟಿರ್ತಾರೆ ಈ ದೇಶನ. ಈ ದೇಶದಲ್ಲಿರುವ ಬಹುತೇಕ ಸ್ಕೂಲುಗಳು, ಬಹುತೇಕ ಕಾಲೇಜುಗಳು, ಬಹುತೇಕ ದೊಡ್ಡ ಹೈಯರ್ ಲರ್ನಿಂಗ್ಸ್ ಇನ್ಸ್ಟಿಟ್ಯೂಟ್ಸ್ ಏನಿದೆ ಕಟ್ಟಿರೋದು ಜವಾಹರ್ಲಾಲ್ ನೆಹರು. ನೆಹರುವಿಯನ್ ಸೆಕ್ಯುಲರಿಸಂ ತಂದ್ಬಿಟ್ಟು ಇವತ್ತು ನಿಮ್ಮಂಥ ಕೋಮುವಾದಿ ಪಕ್ಷಗಳು 3 ಸತಿ ಅಧಿಕಾರದಲ್ಲಿದ್ರೇನು ನಮ್ಮ ಸಂವಿಧಾನನ ಮುಟ್ಟದಂಗೆ ಮಾಡಿರೋದು ಜವಾಹರ್ಲಾಲ್ ನೆಹರು. ನಿನಗೆ ನಿಮ್ಮ ಪೂರ್ವಜರಿಗೆ, ನಿಮ್ಮ ತಂದೆ, ನಿಮ್ಮ ತಾತರಿಗೆ, ಎಲ್ಲರಿಗೂ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಪೋಲಿಯೋ ಡ್ರಾಪ್ಸ್ ಹಾಕಿರೋದು ನೆಹರು ಕಣಯ್ಯ. ನೀನು ಇಷ್ಟು ಲೆವೆಲ್ಗೆ ಬಂದಿರೋ ಕಾರಣನೇ ನೆಹರು. ನೋಡು ಪ್ರತಾಪ್ ಸಿಂಹ, ನೀನಾಗ್ಲಿ ನಿನ್ನ ಸೈದ್ಧಾಂತಿಕ ಗುರುಗಳು ಯಾರ್ಯಾರಿದ್ದಾರೋ, ಸಾವರ್ಕರ್ ಆಗ್ಲಿ, ಇವರೆಲ್ಲರೂ ನೆಹರು ಕಾಲಿನ ಧೂಳಿಗೂ ಸಮಾನ ಇಲ್ಲ ಕಣಯ್ಯ. ನೆಹರು ಮಾಡಿದಷ್ಟು ನಿಮ್ಮ ಇಡೀ RSS ಖಾನ್ದಾನ್ ಇವತ್ತು 18 ವರ್ಷನೋ 20 ವರ್ಷ ಆಳ್ವಿಕೆ ಮಾಡಿದಾರಲ್ವಾ, ನೀವು ನೆಹರು ಮಾಡಿರೋ 5% ಕೆಲಸನೂ ಮಾಡೋದು ನಿಮ್ಮ ಕೈಯಲ್ಲಿ ಆಗಿಲ್ಲ. ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ತಿಪ್ಪರ್ಲಾಗ ಹಾಕಿದ್ರೇನು ನೆಹರು ಕಾಲಿನ ಧೂಳಿಗೂ ಸಮ ಆಗಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಏನು ಹೇಳಿದೆ ಪ್ರತಾಪ್ ಸಿಂಹ, ಪ್ರಿಯಾಂಕ್ ಖರ್ಗೆ ಅವರು PUC fail ಅಂತ ಹೇಳ್ತೀರಾ? ಆಯ್ತಪ್ಪ, ಒಂದು ಚಾಲೆಂಜ್ ತಗೋಗುರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು 100 IT BT most influential ಪೀಪಲಲ್ಲಿ within 10 ಇದ್ದಾರೆ. ನಿನ್ನ ಯೋಗ್ಯತೆಗೆ ಇದೆಯೇನಪ್ಪ ನೀನು? ಹೇಳಪ್ಪ, ನೀನು ಇದೆಯಾ? ಇವತ್ತು ನಿನ್ನ ಪಕ್ಷದವರೇ ನಿನ್ನ ಹೊರಗಾಕವ್ರೆ. ಒಂದ್ಸತಿ MP ಆದ್ಮೇಲೆ ನಿನಗೆ ಟಿಕೆಟೇ ಕೊಟ್ಟಿಲ್ಲ. ಯಾರನ್ನ ಯಾಕೆ ಕಂಪೇರ್ ಮಾಡ್ತೀಯಾ? ಆಯ್ತಪ್ಪ, ಚಾಲೆಂಜ್ ಮಾಡ್ತೀನಿ, ಒಂದು ವೇದಿಕೆ ನಾನೇ ಸಿದ್ಧತೆ ಮಾಡ್ತೀನಿ, ಬರ್ತೀಯಾ? ಒಂದು IT BTನೋ, ಒಂದು ಇಂಡಸ್ಟ್ರಿ ಕಾಮರ್ಸ್ ಬಗ್ಗೆನೋ, ನೀನು ಹೇಳಿರೋ ಸಬ್ಜೆಕ್ಟ್ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವ್ರ ಮುಂದೆ ನೀನು ಇಂಗ್ಲೀಷಲ್ಲಿ ಮಾತಾಡೋ ತಾಕತ್ತಿದೇನೆ ನಿನಗೆ? ಆಮೇಲೆ ಪ್ರಿಯಾಂಕ್ ಖರ್ಗೆ ಬಗ್ಗೆ ಮಾತಾಡೋದು ಬಿಡು, ಅವ್ರ ತಂದೆ ಬಗ್ಗೆ ಮಾತಾಡ್ತೀಯ. ಅವ್ರ ಕೊಡುಗೆ ಗೊತ್ತೇನಯ್ಯ ನಿನಗೆ? ಆಫ್ಟರ್ ಆಲ್ ನೀನೊಬ್ಬ ಒನ್ ಟೈಮ್ MP, ಅದು ವಿಜಯ್ ಶಂಕರ್ ಕಾಲ್ಗೆ ಹೋಗಿ ಬೀಳ್ಬೇಕು ನೀನು. ವಿಜಯ್ ಶಂಕರ್ ಅವತ್ತೇನನ್ನ ಬಿಡದೇ ಇದ್ದಿದ್ರೆ ನಿನ್ನ ಯೋಗ್ಯತೆಗೆ ನಿನ್ನ ಜನ್ಮದಲ್ಲಿ ನೀನು MP ಆಗಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಏನಯ್ಯ ಹೇಳ್ತೀಯ? ಏನ್ ಹೇಳ್ತೀಯ ನೀನು? ಮಲ್ಲಿಕಾರ್ಜುನ ಖರ್ಗೆ ಒಬ್ಬ ಇದ ಏನು ಸುಲ್ತಾನ್ ಆಫ್ ಗುಲ್ಬರ್ಗನ? ಯೋ ಪ್ರತಾಪ್ ಸಿಂಹ, ಮಲ್ಲಿಕಾರ್ಜುನ ಖರ್ಗೆ ಅವರ ಕೊಡುಗೆ ಗುಲ್ಬರ್ಗಕ್ಕೆ ಮಾತ್ರ ಅಲ್ಲ, ಇಡೀ ಹೈದರಾಬಾದ್ ಕರ್ನಾಟಕ, ಇಡೀ ನಾರ್ತ್ ಕರ್ನಾಟಕಕ್ಕೆ ಅವರು ಬಹುದೊಡ್ಡ ಕೊಡುಗೆ. ಇವತ್ತು ಬರೀ 371J ಅಲ್ಲಿ ಅವ್ರು ಕೊಟ್ಟಿರೋ ಎಂಪ್ಲಾಯ್ಮೆಂಟ್ ಕೊಟ್ಟಿದಾರಲ್ವಾ ನಮ್ಮ ಭಾಗದ ಹುಡುಗರಿಗೆ, ನಿನ್ನ ಯೋಗ್ಯತೆಗೆ ಇನ್ನ ನಿನ್ನ 3 ಜನ್ಮ ತಗೊಂಡ್ರೇನು ಅಂತ ಒಂದು ಕೊಡುಗೆ ನಮ್ಮ ಕರ್ನಾಟಕಕ್ಕೆ ಕೊಡೋಕೆ ಸಾಧ್ಯ ಇಲ್ಲ. ಆಮೇಲೆ ದೊಡ್ಡದಾಗಿ ಏನೋ ಹೇಳ್ತೀಯ, ಮೈಸೂರು ಮಹಾರಾಜರು, ಮೈಸೂರು ಮಹಾರಾಜರು ಮಾಡಿದಾರಯ್ಯ, ನೀನೇನು ಮಾಡಿದಿ ಹೇಳಯ್ಯ ದೊಣ್ಣೆ ನಾಯಕ? ನಿನಗೊಂದ್ಸತಿ MP ಮಾಡಿದ್ರಲ್ಲ, ನೀನೇನ್ ಮಾಡಿದೆ? ನೀನೇನ್ ಮಾಡಿದೆ ಅಂದ್ರೆ ನಮ್ಮ ಮಹಾದೇವಪ್ಪ ಸಿದ್ದರಾಮಯ್ಯ ಹಾಕಿ ರೋಡ್ನ ನಾನು ಮಾಡಿದೆ ನಾನು ಮಾಡಿದೆ ಅಂತೀಯ, ಬೇರೆಯವರೆಲ್ಲ ಮಾಡಿರೋದು ಹೋಗ್ಬಿಟ್ಟು ನಾನು ತಂದೆ ನಾನು ತಂದೆ ಅಂತೀಯ ನಿನ್ನ ಯೋಗ್ಯತೆಗೆ. ಆಮೇಲೆ ನೀನು ಇನ್ನೊಂದೇನಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸುಲ್ತಾನ್ ಆಫ್ ಗುಲ್ಬರ್ಗ ಅಂತಾರೆ. ಕೇಳಿಸ್ಕೋ ಪ್ರತಾಪ್ ಸಿಂಹ, ಅವರು ಸುಲ್ತಾನ್ನೂ ಹೌದು, ಆಧುನಿಕ ಶರಣನೂ ಹೌದು. ಅವರು ಈಸ್ ಆಧುನಿಕ ಶರಣ ಆಫ್ ಹೈದರಾಬಾದ್ ಕರ್ನಾಟಕ ರೀಜನ್. ಇಡೀ ಹೈದರಾಬಾದ್ ಕರ್ನಾಟಕ ರೀಜನ್ನ ಒಂದು ಲೆವೆಲ್ ನಾಚ್ ಅಪ್ ತಗೊಂಡೋಗಿರೋ ಮಹಾನಾಯಕ. ಅವ್ರನ್ನ ನಿನ್ಗೆ ಹೆಸರಿಡ್ತೀಯ, ಅಷ್ಟು ಯೋಗ್ಯತೆ ಇದೆಯಾ ನಿನಗೆ? ಅವರು 9-10 ಸತಿ MLA, 4-5 ಸತಿ ಮಿನಿಸ್ಟರು, ಅರ್ಥ ಆಯ್ತಾ? AICC president, ನಿನ್ನ ಯೋಗ್ಯತೆಗೆ ಒಂದು DCC president ಆಗಿ, ನಿಮ್ಮ ಡಿಸ್ಟ್ರಿಕ್ಟ್ BJP ಮೋರ್ಚಾದ ಒಂದು ಪ್ರೆಸಿಡೆಂಟ್ ಆಗಿದೆಯಾ ನಿನ್ನ ಯೋಗ್ಯತೆಗೆ? ಯಾವಾಗ ಹುಷಾರ್, ಯಾವತ್ತನ್ನ ಒಂದು ದೊಡ್ಡ ಮನುಷ್ಯರ ಬಗ್ಗೆ ಮಾತಾಡೋ, ಅವ್ರು ಕೊಟ್ಟಿರೋ ಕೊಡುಗೆ 1% ಕೊಟ್ಟಿದ್ಯಾ ಪ್ರತಾಪ್ ತಿಮ್ಮ ನೀನು? 1% ಕೊಟ್ಟಿದ್ಯಾ? ಹುಷಾರಾಗಿರು. ಇನ್ನೊಂದ್ಸತಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಂದ್ರೆ ನಾಲಿಗೆ ಬಿಗಿಯಾಗಿಡು. ಆಮೇಲೆ ಸಿಂಹ, ನಿನ್ನ ಪ್ರತಾಪವು ಇಡೀ ಕರ್ನಾಟಕದ ಜನಕ್ಕೆ ಗೊತ್ತಪ್ಪ. ನೀನು ಪ್ರಿಯಾಂಕ್ ಖರ್ಗೆ ಅಂತ ಸಜ್ಜನರ ಬಗ್ಗೆ ಮಾತಾಡ್ತೀಯ. ಯಾವತ್ತನ್ನ ಪ್ರಿಯಾಂಕ್ ಖರ್ಗೆ ಅವರು ನಿಂತರ ಹೆಂಡತಿನ ತಂಗಿ ಅಂತ ಹೇಳ್ಬಿಟ್ಟು ಎಲ್ಲನ ಸೈಟ್ ತಗೊಂಡವ್ರ ಪ್ರತಾಪ್ ಸಿಂಹ? ಎಲ್ಲನ್ನ ಒಂದ್ ತೋರ್ಸ್ಬಿಡ. ಪ್ರಿಯಾಂಕ್ ಖರ್ಗೆ ಆಗ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಾಗ್ಲಿ ಯಾವತ್ತನ್ನ ನಿಂತರ ಹೆಂಡತಿ ಕಟ್ಕೊಂಡಿರೋ ಹೆಂಡತಿನ ಹುಟ್ಟು ತಂಗಿ ಅಂತ ಹೇಳ್ಬಿಟ್ಟು ಸೈಟ್ ತಗೊಂಡಿದ್ಯಲ್ಲಪ್ಪ, ಇದು ನ್ಯಾಯವಾ? So don't compare yourself. ಯಾವತ್ತೂ ನೀನು ಪ್ರಿಯಾಂಕ್ ಖರ್ಗೆ ಆಗಲಿ ಮಲ್ಲಿಕಾರ್ಜುನ ಖರ್ಗೆ ಲೆವೆಲ್ಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಯಾವತ್ತನ್ನ ಪ್ರಿಯಾಂಕ್ ಖರ್ಗೆ ನಿನ್ನ ವಿಡಿಯೋಗಳು ಗೊತ್ತಲ್ಲಪ್ಪ, you are part of the blue boys, blue JP ಪಕ್ಷದ ಬ್ಲೂ ಅಂತೀವಲ್ವ, ಬ್ಲೂ ಬಾಯ್ಸ್ ಗ್ಯಾಂಗ್ ಇದೆ ಅಲ್ವಾ, ಅದರಲ್ಲಿ ನೀನು ಪ್ರಮುಖ ಸದಸ್ಯ. ನಿನ್ನ ವಿಡಿಯೋಗಳು ಎಲ್ಲ ಕಡೆ ಜಗ ಜಾಹೀರಾಗಿದೆ ಅಲ್ಲಪ್ಪ, ಇನ್ನ ತೋರಿಸು ಇನ್ನ ತೋರಿಸು ಅಂತ. ಯಾವತ್ತನ್ನ ಪ್ರಿಯಾಂಕ್ ಖರ್ಗೆ ಅವರು ಆ ಲೆವೆಲ್ಗೆ ಹೋಗಿದಾರೇನಯ್ಯ?
ಸರಿ, ಅವ್ರು ಇಂಟೆಲೆಕ್ಚುಯಲ್ ಕಣಯ್ಯ, ಇವತ್ತು ಟಾಪ್ 10 ಅಲ್ಲಿ ಇದ್ದಾರೆ. ನಿನ್ನ ಯೋಗ್ಯತೆ ನೋಡ್ಕೊಂಡು ನೀನು ಟಾಪ್ 10 ಇನ್ ಮೈಸೂರಲ್ಲೇ ಇಲ್ಲ. ದೇಶದ ಟಾಪ್ 10 ಮನೆ ಹಾಳಾಗೋಗ್ಲಿ, ಮೈಸೂರಲ್ಲಿ ಟಾಪ್ 10 ಅಲ್ಲೂ ನೀನು ಬರಲ್ಲ. ಇವತ್ತು ಏನಾಗಿದೆ? You become a nobody. ನಿನಗೆ ನಾಯಿನೂ ನೋಡ್ತಾ ಇಲ್ಲ ಬಿಜೆಪಿಯವರು. So you are targeting Priyank Kharge and Mallikarjuna Kharge. ಹುಷಾರ್, ಅರ್ಥ ಮಾಡ್ಕೋ. ಇನ್ನೊಂದ್ಸತಿ ನಮ್ಮ ದಲಿತರಾಗ್ಲಿ, OBC ಆಗ್ಲಿ, ಅಹಿಂದ ತಂಟೆಗೆ ಬಂದ್ಬಿಟ್ಟು ನೀನು ಈ ತರ ವೇಸ್ಟ್ ಟಾಕ್ ಏನನ್ನ ಮಾಡಿದ್ರೆ ಜನ ನಿನ್ನ ನೋಡ್ತಾ ಇರ್ತಾರೆ. ನಿನ್ನ ಜನ್ಮದಲ್ಲಿ ನೀನು ಮತ್ತೆ ನೀನು MP ಆಗಲಿ MLA ಆಗಲಿ ಆಗಲ್ಲ ಪ್ರತಾಪ್ ಸಿಂಹ. ನೀನ್ ಏನನ್ನ ಇವತ್ತು ನಮ್ಮ ಅಹಿಂದ ನಾಯಕರು, ನಮ್ಮ ಸರ್ವೋಚ್ಚ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಆಗಲಿ, ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಆಗಲಿ ಹಗುರವಾಗಿ ಮಾತಾಡಿದ್ರೆ ನಿನ್ನ ಜನ್ಮದಲ್ಲಿ ಬರ್ದಿಡ್ಕೋ ಪೇಪರ್ ತಿಮ್ಮ, ಪೇಪರ್ ಸಿಂಹ, ಪ್ರತಾಪ್ ಸಿಂಹ, ಬರ್ದಿಡ್ಕೋ, ನಿನ್ನ ಜನ್ಮದಲ್ಲಿ ಮತ್ತೆ ನೀನು ಒಂದು ಎಲೆಕ್ಷನ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ದಯವಿಟ್ಟು ಭದ್ರವಾಗಿ ಮಾತಾಡು. Talk, don't use derogatory language. ಪ್ರಬುದ್ಧವಾಗಿ ಮಾತಾಡು. ನಿನಗಷ್ಟು ತಾಕತ್ತು ಇದೆಯಾ? ನಾನು ಸೃಷ್ಟಿ ಮಾಡ್ತೀನಿ ವೇದಿಕೆ, ಬಾ ನೋಡೋಣ. ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಇಂಗ್ಲೀಷಲ್ಲಿ ಮಾತಾಡು, ನಿನ್ನ ತಾಕತ್ತು ನೋಡೋಣ. ನೀನು PUC fail ಅಂತೀಯಲ್ವಾ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ಬಾ ಕೂರಿಸ್ತೀನಿ. ನೀನು ಹೇಳಿರೋ ಟಾಪಿಕ್ಕು ಸಾಮಾಜಿಕ ನ್ಯಾಯ ಬಗ್ಗೆ ಮಾತಾಡ್ತೀಯ, ಮಾತಾಡು. ಮೈಸೂರಲ್ಲಿ ನಡೆದಿರೋ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀಯ, ಪ್ರಿಯಾಂಕ್ ಖರ್ಗೆ ಅವ್ರು ಬರ್ತಾರೆ. ಆದ್ರೆ ನಾಲಿಗೆ ಭದ್ರ, ಎಲ್ಲಬಿಲ್ಲದ ನಾಲಿಗೆ ತರ ಆಡಬೇಡ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿನಗೊಂದು ಎಚ್ಚರಿಕೆ ಕೊಡ್ತೀವಿ ನಾವೆಲ್ಲ ಹೈದರಾಬಾದ್ ಕರ್ನಾಟಕ ಭಾಗದವರು. ಇನ್ನೊಂದ್ಸತಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಬಗ್ಗೆ, ನಮ್ಮ ಸರ್ವೋಚ್ಚ ನಾಯಕರ ಬಗ್ಗೆ ಕೀಳಮಟ್ಟವಾಗಿ ಏನನ್ನ ಮಾತಾಡಿದ್ರೆ ನಿನಗೆ ತಕ್ಕ ಶಾಸ್ತಿ ಮಾಡಬೇಕಾಗುತ್ತೆ ಅಂತ ಹೇಳಿ, ಹುಷಾರ್ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.